ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಜಾವೂರ ಗ್ರಾಮ ಪಂಚಾಯಿತಿಗೆ ಶ್ರೀಮತಿ ಯಲ್ಲವ್ವ ರಾಮಪ್ಪ ನಾಯ್ಕರ್ ಅಧ್ಯಕ್ಷರಾಗಿ ನೂತನವಾಗಿ ಆಯ್ಕೆಯಾದರು. ಈ ಒಂದು ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಚುನಾಯಿತ ಪ್ರತಿನಿಧಿಗಳು ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರು, ಗ್ರಾಮದ ಗುರು ಹಿರಿಯರು ಹಾಜರಿದ್ದರು. ತದನಂತರ ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರಿಗೆ ಶುಭ ಕೋರಲು ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘದ ವತಿಯಿಂದ ಪರಮಪೂಜ್ಯ ಶ್ರೀ ಹಜರತ್ ತನ್ವೀರ್ ಮುಜಾವರ್ ಪ್ರವಚನಕಾರರು ಸಂಘದ ಕಾರ್ಯಾಧ್ಯಕ್ಷರಾದ ಶ್ರೀ ಬಸನಗೌಡ ಪಾಟೀಲ್, ಶ್ರೀ ಈರಣ್ಣ ಅಂಗಡಿ, ಗುರುನಾಥ್ ನಾಯ್ಕರ್ ಮುಂತಾದವರು ಹಾಜರಿದ್ದರು. ವರದಿಗಾರರು ರುದ್ರಪ್ಪ, ಹುಬ್ಳಿ.
ಸರ್, ಈಗಾಗಲೇ ಅಧ್ಯಕ್ಷ ಸ್ಥಾನ ಕೂಡ ಆಗಿದೆ, ತಾವು ಕೂಡ ಬೆಂಗಳೂರು, ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಈ ನಮ್ಮ ಫಸ್ಟ್ ಮೊದಲನೇದಾಗಿ ನಮ್ಮ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ಎಲ್ಲಮ್ಮವ್ರಿಗೆ ಧನ್ಯವಾದಗಳು. ಈಗ ನಮ್ಮ ಗ್ರಾಮ ಪಂಚಾಯತಿ ಇಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ನಾವೆಲ್ಲರೂ ಮೆಂಬರ್ಗಳು, ಅಧ್ಯಕ್ಷರು ಕೂಡಿ ಅಭಿವೃದ್ಧಿ ಕಾರ್ಯಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.
Okay, thank you.
ಅವರು ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಗ್ರಾಮದ ಸಮಸ್ತರು ಹಾಗೂ
ಹೇಳ್ರಿ.
ಗುರು ಹಿರಿಯರು ಮುಖಾಂತರ ನಮ್ಮ ತಾಯಿಯವರ ಅಧ್ಯಕ್ಷರಾದಂಥ ಜಾವೂರ್ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಎಲ್ಲರಿಗೂ ಧನ್ಯವಾದಗಳನ್ನು ನಾನು ತಿಳಿಸುತ್ತೇನೆ.
ಕೆಲಸ ಕಾರ್ಯಗಳು ಮಾಡಿ ಜನರಿಗೆ ಒಳ್ಳೇದು ಮಾಡ್ತೀರ?
ಈಗ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ, ಪೂರ್ಣಗೊಳಿಸುತ್ತೇನೆ. ಅಷ್ಟೇ ನಾ ಎರಡು ಮಾತು.
ಓಕೆ.
ಅಂದ್ರೆ ಒಂದು ಕೆಲಸ ಮಾಡ್ಕೊಳಕ್ ಒಂದು ಅನುಕೂಲ ಆಕತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಶ್ರೀಗಳು ಕೂಡ ಬಂದಿದ್ದಾರೆ ಸರ್, ತಾವು ಕೂಡ ಒಂದ್ ಎರಡು ಮಾತು ಹೇಳಿ. ಶಿವಕುಮಾರ್ ಏನು ಮಾಡೋದು ಹೇಳ್ರಿ.
ಈಗ ನಮ್ಮಲ್ಲಿ ಅವ್ರ ಹೆಸರೇನು? ಗುರು ಗುರು ಅವರು ಕರೆಸಿ ನಮಗೆ ಬಸನಗೌಡರಾದಂಥ ಆಗಲಿ, ನಮ್ಮ ಹಿರಣ್ಣ ಆದಂಥವ್ರಿಗಾಗಲಿ ಇಲ್ಲೊಂದು ಗೌರವನೆ ಆಗ್ತಾ ಇದೆ. ನಮ್ಮ ತಾಯಿಯವರಿಗೆ ಒಂದು ಅಧ್ಯಕ್ಷ ಒಂದು ಗೌರವ ಸ್ಥಾನನ ಪಡೆದಿದ್ದಾರೆ, ಬರ್ರಿ ಅಂತ ನಮ್ಮನ್ನು ಕರೆಸಿ ನಮಗೂ ಕೂಡ ಗೌರವಿಸಿ ಅವರಿಗೊಂದು ಅಭಿನಂದನೆ ಒಂದು ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಗ್ರಾಮಸ್ಥರಿಗೆ, ಎಲ್ಲ ಸದಸ್ಯರಿಗೆ ತಮಗೆಲ್ಲರಿಗೂ ಧನ್ಯವಾದಗಳು. ಸರ್ವರಿಗೂ ಶುಭವನ್ನು ಹಾರೈಸಿ ನನ್ನ ಮಾತು.
ಸರ್, ಇವಾಗಲೇ ಅಧ್ಯಕ್ಷ ಸ್ಥಾನ ಕೂಡ ನಡೀತು. ಅಧ್ಯಕ್ಷ ಸ್ಥಾನವಾಗಿ ಈಗ ಒಳ್ಳೆ ಮತ್ತೆ ಮುಂದಿನ ಕಾರ್ಯಗಳು ಕೂಡ ನಡೀತಿದೆ. ತಾವು ಹೇಳಕ್ಕೆ ಏನು ಇಷ್ಟಪಡ್ತೀರಿ ಸರ್?
ಈಗ ನೂತನವಾಗಿ ಅಧ್ಯಕ್ಷರಾಗಿ ಯಲ್ಲಮ್ಮ ಅವರು ಆಯ್ಕೆಯಾಗಿದ್ದಾರೆ ಗ್ರಾಮ ಪಂಚಾಯತಿ ಜಾವೂರ್ ವತಿಯಿಂದ. ಅವ್ರಿಗೆ ಮೊದಲನೇದಾಗಿ ನಾನು ನಮ್ಮ ಸಿಬ್ಬಂದಿ ವರ್ಗದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇನ್ನು ಈ ಒಂದು ಅವಧಿ ಮುಗಿಲಿಕ್ಕೆ ಇನ್ನೊಂದು 6ರಿಂದ 7 ತಿಂಗಳ ಬಾಕಿ ಐತಿ. ಅಷ್ಟರಲ್ಲಿ ನಾವು ನಮ್ಮ ಕಮಿಟಿಯವ್ರನ್ನ ವಿಶ್ವಾಸಕ್ಕೆ ಎಲ್ಲರನ್ನು ತೆಗೆದುಕೊಂಡು ಗ್ರಾಮ ಜಾವೂರು ಮತ್ತು ಬಳ್ಳೂರು ಗ್ರಾಮದೊಳಗೆ ಆದಷ್ಟು ಎಷ್ಟು ಸಾಧ್ಯವೋ ಅಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಒಂದು ಜನರಿಗೆ, ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುವಂಥ ಒಂದು ಕೆಲಸಗಳನ್ನು ಮಾಡ್ತೀವಿ.
ಕೊಡ್ರಿ, ಮಾಲಿಕ್ ಕೊಡ್ರಿ.
ಸರಿ ಹಾಕ್ರದ.
ಹೇಳ್ರಿ, ನೀವು ಮಾತಾಡ್ರಿ.
ತಂಬರು.
ಈಗ ಅಧ್ಯಕ್ಷ ಸ್ಥಾನ ಕೂಡ ಬಂದಿದೆ, ತಾವು ಸನ್ಮಾನ ಮಾಡಕ್ಕೆ ಕೂಡ ಬಂದಿದೆ, ತಾವು ಹೇಳಕ್ಕೆ ಏನು ಇಷ್ಟಪಡ್ತೀರಿ?
ಜಲ್ದಿ.
ಪ್ರಥಮದಲ್ಲಿ ಮರಿಯಮ್ಮ ತಾಯಿಯನ್ನು ನನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಏನು ನಾವು ಇವತ್ತಿನ ದಿವಸ ಜಾವೂರಿಗೆ ಬಂದೆವು. ಇಲ್ಲೊಂದು ಗ್ರಾಮ ಪಂಚಾಯತಿಯ ಅಧ್ಯಕ್ಷರ ಆಯ್ಕೆ ಇತ್ತು. ಅವರು ಕೂಡ ನನ್ನ ಸೋದರನಾದ ಗುರು ಅವರ ತಾಯಿಯವರು ಅಧ್ಯಕ್ಷರಾಗಿದ್ದಾರೆ. ಅವ್ರಿಗೆ ಕೂಡ ಫಸ್ಟ್ವಾಗಿ ನಾವು ಅಭಿನಂದನೆ ಸಲ್ಲಿಸ್ತೇವೆ. ಯಾಕಂದ್ರೆ ನಮ್ಮ ಗೌಡ್ರು ಈಗ ಅದ್ರ ಬಗ್ಗೆ ಹೇಳಿದ್ರು, ಈಗ ಸ್ವಲ್ಪ ಅವಧಿ ಐತೆ ಅಂದರೂ ಒಳ್ಳೆ ಕೆಲಸ ಆಗಲಿ ಅಂತೇಳಿ. ಆದರೂ ಕೂಡ ನಾವು ಇವತ್ತಿನ ದಿವಸದಾಗ ಇವಲ್ಲಿ ಬಂದು ನೋಡ್ತೇವೆ ಅಂದ್ರೆ ಕೆಲಸ ಒಳ್ಳೇದಾಗಿದಾವೆ. ಈ ಊರೊಳಗೆ ಪಂಚಾಯತಿ ಕೆಲಸ ನಾವು ಅನ್ಕೊಂಡೀವಿ, ರೋಡ್ ಐತೆ, ಮನೆಗಳು ಗಟಾರಿ ಒಳ್ಳೇದ ಮಾಡಿದಾರ. ಇನ್ನೂ ಕೂಡ ಇವರಿಗೆ ಸ್ವಲ್ಪ ಅವಧಿ ಐತೆ ಅಂದರೂ ಇನ್ನೂ ಹೆಚ್ಚಿಂದ ಕೆಲಸ ಮಾಡ್ಲಿ ಅನ್ನುವಂಥದ್ದು ಹೇಳ್ತಾ, ಅದೇ ರೀತಿಯಾಗಿ ಎಲ್ಲ ಇಲ್ಲಿ ನನ್ನ ರೈತ ಬಾಂಧವರು ಕೂಡಿದಾರ. ಅವ್ರಿಗೊಂದು ಕಿವಿಮಾತು ಹೇಳಕ್ಕೆ ಏನು ಇಷ್ಟಪಡ್ತೇನಂದ್ರ, ಈ ಊರಾಗ ರೈತ ಸಂಘಟನೆ ಐತಲ್ರಿ ಹಿರಿಯರ, ಹಾ, ನಿಮ್ಮ ಊರು ಎಲ್ಲ ಇವು ಹಳೆ ಊರು. ಆದ್ರೂ ಕೂಡ ನೀವೆಲ್ಲ ನಾವು ನಾವು ಒಂದು ರೈತ ಸಂಘಟನೆದಾಗ ಅದೇವು. ಹಾ, ಅಂತ ಊರುಗಳು ಅದೇವು ನೀವು. ಅದಕ್ಕಾಗಿ ನಾವೇನಂತ ಇದು ಊರಾಗ ನಾವು ನೀವು ಒಂದು ಸಂಘಟನೆ ಮಾಡ್ರಿ. ಸಂಘಟನೆದ ಬಲ ಇರ್ಬೇಕ್ರಿ. ಯಾಕಂದ್ರ ಒಂದು ಸಂಘಟನೆ ಇತ್ತಂದ್ರ ಏನಪ್ಪಾ ಅಂದ್ರೆ ನಾವು ಏನೋ ಒಂದು ಕೆಲಸನೂ ಮಾಡ್ಕೋಬಹುದು ಅನ್ನುವಂಥದ್ದು ಒಂದು ಇದ್ರೊಳಗೆ ಶಕ್ತಿ ಐತ್ರಿ.